ಸಿನಿಮಾ ಅವ್ರದ್ದು ಯಾವ ತರ ರಿಲೀಸ್ ಆಗುತ್ತೋ ಅದೇ ತರಾನೇ ಆಚರಣೆ ಮಾಡಿದ್ರು, ಅದೇ ತರ ಸೆಲೆಬ್ರೇಟ್ ಮಾಡಿದ್ರು ಫ್ಯಾನ್ಸ್ ಎಲ್ಲ. ಅದಂತೂ ಆ, ಏನ್ ನಂಬಕ್ಕೆ ಆಗಲ್ಲ ಯಾವ ತರ ಇದೆ ಅಂತ. ಲೈಕ್ ಫಸ್ಟ್ ಯಾವಾಗ ರಿಲೀಸ್ ಆಗಿತ್ತು ಅಪ್ಪು ಫಿಲ್ಮ್, ಈ ರೀ ರಿಲೀಸ್ಗೂ ಅಷ್ಟೇ ಪವರ್ ಇತ್ತು, ಅಷ್ಟೇ ಎನರ್ಜಿ ಇತ್ತು, ಅಷ್ಟೇ ಸೆಲೆಬ್ರೇಷನ್ ಇತ್ತು. ಆ ನಮ್ಮದು ಎಲ್ಲಪ್ಪ, ನಮ್ ಚಿಕ್ಕಪ್ಪ ಅಂತೂ ಇಲ್ಲಿ ನಮ್ಮ ಫ್ಯಾನ್ಸ್ ಮುಖಾಂತರ ಅವ್ರು ಇಲ್ಲೇ ಇದಾರೆ ನಮ್ ಜೊತೆಗೆ ಅಂತಾನೆ ಯಾವಾಗ್ಲೂ ಅನ್ಸುತ್ತೆ.
ಅವರು ಯಾವತ್ತೂ ಕೂಡ ಇಲ್ಲ ಅನ್ನೋ ಕೊರಗು ಯಾವತ್ತೂ ಅಭಿಮಾನಿಗಳಲ್ಲಾಗ್ಲಿ ದೊಡ್ಡ ಮನೆಯಲ್ಲಿ ಇಲ್ವೇ ಇಲ್ಲ. ಸೊ ಆ ರೀತಿ ಫ್ಯಾನ್ಸ್ ಕೂಡ ನಡ್ಕೋತಾ ಇದ್ದಾರೆ, ದೊಡ್ಡ ಮನೆಯವರು ಕೂಡ ನಡ್ಕೋತಾ.
ಹೌದು, ಅಂದ್ರೆ ಪ್ರತಿ ವರ್ಷ ನಾನು ನೋಡ್ತಾನೆ ಇದ್ದೀನಿ, ಆ, ಎಲ್ಲ ಅಭಿಮಾನಿಗಳು ಸೇರ್ಕೊಂಡು ಆ, ಅನ್ನದಾನ ಮಾಡ್ತಾರೆ, ಸುಮಾರು ಕಾರ್ಯ ಕಾರ್ಯಕ್ರಮಗಳು ನಡೆಯುತ್ತೆ. ಆಮೇಲೆ ಈ ಕ್ರಿಕೆಟ್ ಮ್ಯಾಚ್ ಇರುತ್ತೆ, ಕಬಡ್ಡಿ ಮ್ಯಾಚ್ ಇರುತ್ತೆ. ಲೈಕ್ ಅವ್ರ ಹೆಸರಲ್ಲಂತೂ ಸುಮಾರು ಕೆಲಸ ನಡೀತಾನೆ ಇರುತ್ತೆ.
ಹ್ಮ್ ಹ್ಮ್
ಆಮ್, ಅದಂತೂ ನೋಡ್ತಾ ನೋಡ್ತಾ ತುಂಬಾ ಸಂತೋಷ ಆಗುತ್ತೆ.
ಸರ್, ಇದು ಸಮಾಧಿ ಅಲ್ಲ, ಸನ್ನಿಧಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಅಪ್ಪು ಅವರು ಯಾವ ರೀತಿ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿದ್ರು, ಆ ರೀತಿ ಆ, ಸಮಾಜಮುಖಿ ಕಾರ್ಯಗಳನ್ನ ಮುಂದುವರಿಸ್ತಾ ಬರ್ತಾ ಇದ್ದಾರೆ ಅಭಿಮಾನಿಗಳು. ಇದಕ್ಕೆ
ಖಂಡಿತ ಖಂಡಿತ. ಇವಾಗ ನೋಡಿ ಅವ್ರುಗಳು ನೋಡಿ ನಮ್ಗೆ ಅದ್ ಸಂತೋಷ ಅಪ್ಪ, ನಮ್ಗೆ ತುಂಬಾ ಸಂತೋಷ ಆಗುತ್ತೆ. ಅಂದ್ರೆ ಅಷ್ಟು ಆ, ಪ್ರಮಾಣ ಬೀರಿದ್ದಾರೆ ಇವ್ರು ನಮ್ ಎಲ್ರ ಮೇಲೆ.
ಹ್ಮ್
ಅಂಡ್ ಅವ್ರ ದಾರಿ ನಾವೆಲ್ಲರೂ ಆ, ಮುಂದೆ ಹೋಗ್ಬೇಕು ಅನ್ನೋದು ಎಲ್ರೂ ಆಸೆ. ಅಂಡ್ ಅದನ್ನ ಅಭಿಮಾನಿಗಳು ಎಸ್ಪೆಷಲಿ ತುಂಬಾ ಚೆನ್ನಾಗಿ ನೆರವೇರಿಸ್ತಾ ಇದ್ದಾರೆ.
ಸರ್, ಈಗ ಅಭಿಮಾನಿಗಳು ಹೇಳ್ತಾ ಇರುವಂತದ್ದು ಇದು ಅಪ್ಪು ಅವರ ಸಮಾಧಿ ಅಲ್ಲ, ದೈವ ಸನ್ನಿಧಿ ಅಂತ ನಾವು ಅನ್ಕೊಂಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಆ ಬಗ್ಗೆ ಅಭಿಮಾನಿಗಳು
ಅಯ್ಯೋ, ಅಫ್ಕೋರ್ಸ್ ಖಂಡಿತ ನೀವ್ ಹೇಳಿದ್ದೆ ಸತ್ಯ. ನೀವ್ ಹೇಳಿದ ಪ್ರತಿಯೊಬ್ರು ಮಾತಾಡ್ತಿರೋದು ಅದೇ. ಅದೇನೋ ಇಲ್ಲಿ ಬಂದ್ರೆ ಅದೊಂದು ತೃಪ್ತಿ ಸಿಗ್ತಿದೆ ಪ್ರತಿಯೊಬ್ಬರಿಗೂ. ಅವ್ರನ್ನ ದೇವ್ರ ತರಾನೇ ನಾವು ನೋಡ್ತಾ ಇದೀವಿ ಎಲ್ರು. ಅಂಡ್ ನೀವ್ ಬೆಳಿಗ್ಗೆನೆ ಹೆಂಗೆ ದೇವಸ್ಥಾನಕ್ಕೆ ಬೆಳಿಗ್ಗೆಯಿಂದ ಜನ ಹೆಂಗ್ ತುಂಬಿರ್ತಾರೋ, ಇಲ್ಲೂನು ಬೆಳಿಗ್ಗೆ ಆರು ಗಂಟೆಯಿಂದಾನೇ ಜನ ತುಂಬಿಕೊಂಡು ಎಲ್ಲ ಅವ್ರ ಆಶೀರ್ವಾದ ಪಡ್ಕೊಂಡು ಅವ್ರನ್ನ ವಿಶ್ ಮಾಡ್ಕೊಂಡು ಹೋಗ್ತಿರೋದು ಯಾ- ಏನ್ ಹೇಳಕ್ಕಂತಾನೆ ಗೊತ್ತಾಗಲ್ಲ. ಬಟ್ ತುಂಬಾ ಖುಷಿ ಆಯ್ತು.
ಸರ್, ಅಪ್ಪು ಸಿನಿಮಾ ಶೂಟಿಂಗ್ ನೀವು ಕೂಡ ಹೋಗಿದ್ದು, ಆ ಫೋಟೋ ಎಲ್ಲ ಮೊನ್ನೆ ಶೇರ್ ಮಾಡ್ಕೊಂಡಿದ್ದೀರಿ.
ವಿಶೇಷವಾಗಿ
ಅದ್ರದ್ದು ಏನಾರು ಮೆಮೊರಿ ನೆನ್ಪ್?
ಹೌದು, ಅದು ಆಮ್, ಈ ಎಲ್ಲಿಂದ ಆರಂಭ ಆ ಸಾಂಗ್ ಶೂಟಿಂಗು ಅಲ್ಲಿ ಕುಲು ಮನಾಲಿ ನಡೆದಿತ್ತು. ಇನ್ಫ್ಯಾಕ್ಟ್ ನಾನು ಫಸ್ಟ್ ಟೈಮ್ ಈ ಸ್ನೋ, ಈ ಹಿಮ, ಈ ಬೆಟ್ಟಗಳನ್ನೆಲ್ಲ ನೋಡಿದ್ ಫಸ್ಟ್ ಟೈಮೇ ಅದು ಈ ಪಿಕ್ಚರ್ ಮುಖಾಂತರನೇ ಆಯ್ತು. ಅಂಡ್ ತುಂಬಾ ಚೆನ್ನಾಗಿತ್ತು ಅಲ್ಲಿ. ಫಸ್ಟ್ ಟೈಮ್ ಚಿಕ್ಕಪ್ಪನ ಜೊತೆ, ಆಂಟಿ ಜೊತೆ ಎಲ್ಲ ಆಟ ಆಡ್ಕೊಂಡು ಅಲ್ಲಿ ಇಡೀ ಸೆಟ್ ಅಲ್ಲಿ. ಇನ್ಫ್ಯಾಕ್ಟ್ ಅಪ್ಪು ಸಿನಿಮಾ ಅಂತೂ ಫುಲ್ ಶೂಟಿಂಗ್ ಜ್ಞಾಪಕ ಇದೆ. ಯಾಕಂದ್ರೆ ಸುಮಾರು ನಮ್ಮ ಸದಾಶಿವನಗರ್ ನಮ್ಮ ಮನೆ ಅಕ್ಕಪಕ್ಕದಲ್ಲೇ ನಡೀತು. ಅಂಡ್ ಅಲ್ಲಿ ರಾಮಯ್ಯ ಕಾಲೇಜಲ್ಲಿ ನಡೀತು. ಆಮ್, ಒಂಥರ ಈಗ್ಲೂ ನೆನ್ಸ್ಕೊಂಡ್ರೆ ಎಲ್ಲ ಈಗೀಗೆ ನಡ್ದಂಗೆ ಅನ್ಸ್ತಿದೆ. ಇಷ್ಟು ಬೇಗ ಇಷ್ಟೊಂದು ವರ್ಷ ಇಷ್ಟೆಲ್ಲ ಆಗೋಯ್ತಾ ಅಂತ ಕೆಲವು ಸತಿ ಆಶ್ಚರ್ಯ ಆಗುತ್ತೆ. ಬಟ್ ತುಂಬಾ ಚೆನ್ನಾಗಿತ್ತು ಅವಾಗ ಆ ಸಿನಿಮಾ ನೋಡಿದಾಗ. ಅಂಡ್ ಇವಾಗ್ಲೂ ಏನು ಹೊಸ ಸಿನಿಮಾ ತರ ಇವಾಗ್ಲೂ ಫ್ರೆಶ್ ಆಗಿದೆ ಸಿನಿಮಾ, ಏನು ಹಳೇದಂತ ಅನ್ಸೋದೇ ಇಲ್ಲ.
ಹೌದು,
ಅಂಡ್ ಅದನ್ನ ಜನ ಸೆಲೆಬ್ರೇಟ್ ಮಾಡ್ತಿರೋದು ನೋಡಿದ್ರೆ ಏ, ಮಾತೇ ಬರಲ್ಲ ಏನ್ ಹೇಳ್ಬೇಕು ಅಂತ ಅವ್ರಿಗೆಲ್ಲ ಇಷ್ಟ.
ಅವ್ರ ಹುಟ್ಟುಹಬ್ಬದ ದಿನ ನಿಮ್ಮ ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ ಯಾಕಂದ್ರೆ
ಅಫ್ಕೋರ್ಸ್ ಇವತ್ತು ಆ ಎಕ್ಕಮಾರ್ನ ಡೆಫಿನೆಟ್ಲಿ ನಮ್ಮ ಚಿಕ್ಕಪ್ಪಂಗೆ ಡೆಡಿಕೇಟ್ ಮಾಡ್ಕೊಂಡೆ ಅವ್ರಿಗೋಸ್ಕರನೇ ಈ ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ.
ಹೊಸದಾಗಿ ಏನೋ ಡಿಫ್ರೆಂಟಾಗಿ ನಾನು ಟ್ರೈ ಮಾಡಿದ್ದೀನಿ. ನೋಡೋಣ, ಅವ್ರ ಅವ್ರ ಸಂತೋಷಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೆ.
ಸರ್, ಮನೇಲಿ ರಾತ್ರಿ ಹನ್ನೆರಡು ಗಂಟೆಗೆಲ್ಲ ಏನು ಸೆಲೆಬ್ರೇಷನ್ ತರ ಏನಾದ್ರು ಇತ್ತಾ ಹೇಗೆ ಅಂತ ಹೇಳಿ? ಅಂದ್ರೆ ಅವ್ರು ಇಲ್ಲ ಅಂದ್ರೆ ನಾವು ಭಾವಿಸಿಲ್ಲ, ಇದ್ದಾರೆ. ಬಟ್ ಮನೆಯಲ್ಲಿ ಕೂಡ ಹೇಗಿತ್ತು ಅಂತ ಹೇಳಿ.
ಖಂಡಿತ ಅಫ್ಕೋರ್ಸ್ ಮನೇಲಿ ಅಫ್ಕೋರ್ಸ್ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಇದ್ದಾರೆ. ಬಟ್ ಇವತ್ತು ಹುಟ್ಟುಹಬ್ಬದ ದಿವಸ ಅಲ್ಲ, ಮನೆಯವ್ರು ಎಲ್ಲರೂ ಬರ್ತಾರೆ. ನನಗೆ ಶೂಟಿಂಗ್ ಇದೆ ಅಂತ ನಾನು ಸ್ವಲ್ಪ ಬೇಗ ಬಂದು ಹೋಗ್ತಾ ಇದ್ದೀನಿ ಅಷ್ಟೇ. ಬಟ್ ಮಾಮೂಲಿ ಪ್ರತಿ ವರ್ಷ ಏನು ಮಾಡ್ತೀವಿ ಅದೇ ಥರನೇ ಆಚರಣೆ ನಡೀತಾನೆ.
Okay, thank you
Okay, thank you
Thank you sir, thank you, thank you.
sir, all the best sir, ಒಳ್ಳೇದು.
thank you.